ನಮಸ್ಕಾರ ರೈತ ಬಾಂಧವರೇ, ನಾನು ಭರ್ತೇಶ್, ಆ, ಬೆಳಗಾವಿ ಜಿಲ್ಲೆ ಅಥಣಿಯಿಂದ. ಬಂಧುಗಳೇ, ಇವತ್ತು ನಾನು A W P L organic ಗೊಬ್ಬರ ಮತ್ತು ಸ್ಪ್ರೇಗಳ ಬಗ್ಗೆ ಮಾಹಿತಿ ತಿಳಿಸಲು ಬಂದಿದ್ದೇನೆ. ಆ, ನೋಡ್ರಿ, ಎಲ್ಲ ಬೆಳೆಗೆ ಇದು ಉಪಯೋಗ ಆಗುವಂಥ ಪ್ರಾಡಕ್ಟ್ಗಳು. ಅದರಲ್ಲಿ ನಾನು ಅರಿಶಿನ ಬೆಳೆಗೆ ಯಾವ ರೀತಿ ಉಪಯೋಗ ಮಾಡ್ಬೇಕಂತ ತಿಳಿಸ್ತಾ ಇದ್ದೇನೆ. ನೋಡ್ರಿ, ಇದು ಭೂವಿಟ ಅಂತ, ಇದು ಗೊಬ್ಬರ ಭೂವಿಟ ಅಂತ. ಇದು ನಾಲ್ಕು ಕೆ ಜಿ ಇರ್ತದ. ಪರ್ ಎಕರೆ ಎರಡೆರಡು ಪ್ಯಾಕೆಟ್ ಅನ್ನು ಯೂಸ್ ಮಾಡ್ಬೇಕಾಗ್ತದ್ರಿ. ನೋಡ್ರಿ, ಎರಡೆರಡು ಪ್ಯಾಕೆಟ್ದಂತೆ ಎರಡು ಸಲ ಉಪಯೋಗ ಮಾಡಬೇಕು. ಒಂದು ಸಲ ಅರಿಶಿನ ಬೆಳೆ ಮಾಡುವಕ್ಕಿಂತ ಮುಂಚೆ ಒಣ ಮಣ್ಣಿನಲ್ಲಿ ಇದನ್ನ ಯೂಸ್ ಮಾಡ್ಬೇಕ್ರಿ. ಆಮ್ಯಾಗ ನಾಟಿ ಆದ ನಂತರ ಎರಡು ಸಲ ಡ್ರಿಚಿಂಗ್ ಮಾಡ್ಬೇಕ್ರಿ. ಈ ಪೌಡರ್ ಇಕೋ ಹರಿಯಾಲಿ ಅಂತ ಹೇಳಿ ಪೌಡರ್ ಇದೆ ರೀ. ಆಮೇಲೆ ಇದು ಅಗ್ರೋ ನೈಂಟಿ ಅಂತ ಲಿಕ್ವಿಡ್ ಇರ್ತದ್ರಿ. ಇವು ಎರಡೂ ಸೇರಿಸಿ ನಾವು ಎರಡು ಸಲ ಡ್ರಿಚಿಂಗ್ ಅನ್ನು ಮಾಡ್ಬೇಕ್ರಿ. ಆಮ್ಯಾಗ ಒಂದ್ ಸಲ ಸ್ಪ್ರೇ ಮಾಡ, ಎರಡು ಸಲ ಸ್ಪ್ರೇ ಮಾಡ್ಬೇಕಾಗ್ತದ್ರಿ. Agro ninety ten M L per tank ಮತ್ತು twenty M L per tank. ಎರಡು ಸಲ ಸ್ಪ್ರೇ, ಎರಡು ಸಲ ಡ್ರಿಚಿಂಗ, ಎರಡು ಸಲ ಗೊಬ್ಬರ. ನೋಡ್ರಿ, ಆ, ಇದು A W P L organic. ಇದು ಆರ್ಗ್ಯಾನಿಕ್ ಉಪಯೋಗ ಮಾಡೋದ್ರಿಂದ ವೈಟ್ ಬೇರ್ಗಳ ಸಂಖ್ಯೆ ಹೆಚ್ಚಾಗ್ತದ್ರಿ, ಇಳುವರಿ ಜಾಸ್ತಿ ಕೊಡ್ತದ್ರಿ. ಆಮೇಲೆ ಅರಿಶಿನ ಕಲರ್ ಕೂಡ ಚೆನ್ನಾಗಿ ಬರ್ತದ್ರಿ, ಚೆನ್ನಾಗಿ ಇಳುವರಿ ಬರ್ತದ್ರಿ. ನೀರು ಹೆಚ್ಚಾದ್ರೂ ಕೂಡ ಈ ಭೂವಿಟ ಅನ್ನುವಂತ ಒಂದು ಗೊಬ್ಬರ ಇದು ಕಂಟ್ರೋಲ್ ಮಾಡ್ತದ್ರಿ. ಅದ್ರ ಜೊತೆಗೆ ಇದು ಪಿ ಎಚ್ ವ್ಯಾಲ್ಯೂ ಕೂಡ ಮೇಂಟೈನ್ ಮಾಡ್ತದ್ರಿ ಭೂಮಿಯದು. ಅದ್ರ ಜೊತೆಗೆ ಏನಾಗ್ತದಂತಂದ್ರ ಇಳುವರಿ ಹೆಚ್ಚು, ರೋಗಗಳ ಕಡಿಮೆ. ಈಗ ಸಾಕಷ್ಟು ಜನ ರೈತರು ನಮಗ ಆ, ಒಳ್ಳೆ ರಿಪ್ಲೈ ಅನ್ನು ಕೊಟ್ಟಿದ್ದಾರೆ ಹಿಂದಿನ ವರ್ಷ. ಅದಕ್ಕೆ ಎಲ್ಲರಿಗೂ ವಿನಂತಿ, ಈ ಅರಿಶಿನ ಬೆಳೆಗೆ ಆ, ನಾವು ಹಂತವಾಗಿ ನಿಮಗ ಈ ಪ್ರಾಡಕ್ಟ್ ಮುಟ್ತೇವೆ. ನೀವು ಸರಿಯಾಗಿ ಚೆನ್ನಾಗಿ ಉಪಯೋಗ ಮಾಡಿ ಒಳ್ಳೆ ಒಂದು ಇಳುವರಿ ಪಡ್ಕೋರಿ ಅಂತ ವಿನಂತಿಸುತ್ತೇನೆ. Thank you. ನಮಸ್ಕಾರ ರೈತ ಬಾಂಧವರೇ. ನಮಸ್ಕಾರ ರೈತ ಬಾಂಧವರೇ, ನಾನು ಭರ್ತೇಶ್, ಆ, ಬೆಳಗಾವಿ ಜಿಲ್ಲೆ ಅಥಣಿಯಿಂದ. ಬಂಧುಗಳೇ, ಇವತ್ತು ನಾನು A W P L organic ಗೊಬ್ಬರ ಮತ್ತು ಸ್ಪ್ರೇಗಳ ಬಗ್ಗೆ ಮಾಹಿತಿ ತಿಳಿಸಲು ಬಂದಿದ್ದೇನೆ. ಆ, ನೋಡ್ರಿ, ಎಲ್ಲ ಬೆಳೆಗೆ ಇದು ಉಪಯೋಗ ಆಗುವಂಥ ಪ್ರಾಡಕ್ಟ್ಗಳು. ಅದರಲ್ಲಿ ನಾನು ಅರಿಶಿನ ಬೆಳೆಗೆ ಯಾವ ರೀತಿ ಉಪಯೋಗ ಮಾಡ್ಬೇಕಂತ ತಿಳಿಸ್ತಾ ಇದ್ದೇನೆ. ನೋಡ್ರಿ, ಇದು ಭೂವಿಟ ಅಂತ, ಇದು ಗೊಬ್ಬರ ಭೂವಿಟ ಅಂತ. ಇದು ನಾಲ್ಕು ಕೆ ಜಿ ಇರ್ತದ. ಪರ್ ಎಕರೆ ಎರಡೆರಡು ಪ್ಯಾಕೆಟ್ ಅನ್ನು ಯೂಸ್ ಮಾಡ್ಬೇಕಾಗ್ತದ್ರಿ. ನೋಡ್ರಿ, ಎರಡೆರಡು ಪ್ಯಾಕೆಟ್ದಂತೆ ಎರಡು ಸಲ ಉಪಯೋಗ ಮಾಡಬೇಕು. ಒಂದು ಸಲ ಅರಿಶಿನ ಬೆಳೆ ಮಾಡುವಕ್ಕಿಂತ ಮುಂಚೆ ಒಣ ಮಣ್ಣಿನಲ್ಲಿ ಇದನ್ನ ಯೂಸ್ ಮಾಡ್ಬೇಕ್ರಿ. ಆಮ್ಯಾಗ ನಾಟಿ ಆದ ನಂತರ ಎರಡು ಸಲ ಡ್ರಿಚಿಂಗ್ ಮಾಡ್ಬೇಕ್ರಿ. ಈ ಪೌಡರ್ ಇಕೋ ಹರಿಯಾಲಿ ಅಂತ ಹೇಳಿ ಪೌಡರ್ ಇದೆ ರೀ. ಆಮೇಲೆ ಇದು ಅಗ್ರೋ ನೈಂಟಿ ಅಂತ ಲಿಕ್ವಿಡ್ ಇರ್ತದ್ರಿ. ಇವು ಎರಡೂ ಸೇರಿಸಿ ನಾವು ಎರಡು ಸಲ ಡ್ರಿಚಿಂಗ್ ಅನ್ನು ಮಾಡ್ಬೇಕ್ರಿ. ಆಮ್ಯಾಗ ಒಂದ್ ಸಲ ಸ್ಪ್ರೇ ಮಾಡ ಎರಡು ಸಲ ಸ್ಪ್ರೇ ಮಾಡ್ಬೇಕಾಗ್ತದ್ರಿ. Agro ninety ten M L per tank ಮತ್ತು twenty M L per tank. ಎರಡು ಸಲ ಸ್ಪ್ರೇ, ಎರಡು ಸಲ ಡ್ರಿಚಿಂಗ, ಎರಡು ಸಲ ಗೊಬ್ಬರ. ನೋಡ್ರಿ, ಆ, ಇದು A W P L organic. ಇದು ಆರ್ಗ್ಯಾನಿಕ್ ಉಪಯೋಗ ಮಾಡೋದ್ರಿಂದ ವೈಟ್ ಬೇರ್ಗಳ ಸಂಖ್ಯೆ ಹೆಚ್ಚಾಗ್ತದ್ರಿ, ಇಳುವರಿ ಜಾಸ್ತಿ ಕೊಡ್ತದ್ರಿ. ಆಮೇಲೆ ಅರಿಶಿನ ಕಲರ್.